ಹಾಯ್ ಸ್ಟೂಡೆಂಟ್ಸ್, ಇವತ್ತು ನಾವು ಗದ್ಯಪಾಠ ಹತ್ತು ದುರಾಸೆಯ ಫಲ ಅನ್ನೋ ಒಂದು ಕಥೆನ ಹೇಳ್ತೀನಿ. ಏನು ದುರಾಸೆ ಅಂದರೆ ಜಾಸ್ತಿ ಆಸೆ ಪಡೋದು. ಆಸೆಗೆ ವಿರುದ್ಧ ಪದ ದುರಾಸೆ. ದುರಾಸೆ ಫಲ, ದುರಾ ಹೆಚ್ಚಾಗಿ ಅತಿಯಾಗಿ ಆಸೆ ಪಟ್ಟರೆ ಅದರ ಪ್ರತಿಫಲ ಏನಿರುತ್ತೆ ಅಂತ ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ. ಒಂದು ಊರಿನಲ್ಲಿ ಈರಣ್ಣನೆಂಬ ವ್ಯಕ್ತಿ ಇದ್ದ. ಯಾರಿಂದ? ಒಂದು ಊರಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಅವನ ಹೆಸರು ಏನು? ಈರಣ್ಣ. ಅವನು ಮಹಾಜಿಪುಣನೆಂದು ಹೆಸರುವಾಸಿಯಾಗಿದ್ದ. ಯಾವುದೇ ಸಾಮಾನು ತರಲಿಕ್ಕೆ ಪೇಟೆಗೆ ಹೋದರೆ ಚೌಕಾಸಿ ಮಾಡದೆ ಕೊಳ್ಳುತ್ತಿರಲಿಲ್ಲ. ಏನು ಮಾಡ್ತಿದ್ದ ಅವನು? ತುಂಬ ಜಿಪುಣ, ಅಂದರೆ ದುಡ್ಡನ್ನು ಖರ್ಚು ಮಾಡ್ತಾ ಇರಲಿಲ್ಲ. ಅವನು ಏನಾದರೂ ಸಾಮಾನು ತರಬೇಕು ಅಂತ ಅಂಗಡಿಗೆ ಹೋದರೆ ಏನು ಮಾಡ್ತಿದ್ದ? ಚೌಕಾಸಿ. ಅವರು ಹತ್ತು ರೂಪಾಯಿ ಹೇಳಿದ್ರೆ ಇವನು ಐದು ರೂಪಾಯಿ ಕೊಡಿ, ಮೂರು ರೂಪಾಯಿ ಕೊಡಿ ಅಂತ ಕೇಳ್ತಾ ಇದ್ದ. ಒಂದಿನ ಏನಾಯಿತು, ಅವರಮ್ಮ ಅವನಿಗೆ ಎರಡು ರೂಪಾಯಿ ಕೊಟ್ಟು ಒಂದು ತೆಂಗಿನಕಾಯಿ ತೊಗೊಂಡು ಬಾ ಅಂತ ಹೇಳಿ ಹೇಳಿದ್ರು. ಈರಣ್ಣ ಸಮೀಪದ ಅಂಗಡಿಗೆ ಹೋದ. ಈರಣ್ಣ ಅವರ ಅಮ್ಮ ಏನು ಮಾಡಿದ್ರು, ಎರಡು ರೂಪಾಯಿ ದುಡ್ಡು ಕೊಟ್ಟು ಏನು ಹೇಳಿದ್ರು, ತೆಂಗಿನಕಾಯಿ ತೊಗೊಂಡು ಬಾರಪ್ಪ ಒಂದು ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಈರಣ್ಣ ಹೋಗಿ ಅಂಗಡೀಲಿ ಕೇಳ್ದ, ತೆಂಗಿನಕಾಯಿ ಹೇಗಪ್ಪ ಎಂದು ಕೇಳಿದ. ಎರಡು ರೂಪಾಯಿಗೊಂದು ಸ್ವಾಮಿ ಎಂದ ಅಂಗಡಿಯಾತ. ಏನಂತ ಹೇಳಿದ್ರು, ಅವ್ರ ಅಮ್ಮನೂ ಎರಡು ರೂಪಾಯಿ ಕೊಟ್ಟಿದ್ರು, ಅವ್ರಿಗೆ ಗೊತ್ತಿರುತ್ತೆ ಎರಡು ರೂಪಾಯಿಗೆ ಇರುತ್ತೆ ತೆಂಗಿನಕಾಯಿ ಅಂತ. ಅವರಮ್ಮ ಎರಡು ರೂಪಾಯಿ ಕೊಟ್ಟಿದ್ರು. ಅಂಗಡೀಲಿ ಹೋಗಿ ಈರಣ್ಣ ಕೇಳಿದಾಗ ಅಂಗಡಿ ತೆಂಗಿನಕಾಯಿ ಮಾರೋರು ಏನು ಹೇಳಿದ್ರು, ಒಂದು ತೆಂಗಿನಕಾಯಿಗೆ ಎರಡು ರೂಪಾಯಿ ಅಂತ ಹೇಳಿ ಹೇಳಿದ್ರು. ಆವಾಗ ಈರಣ್ಣ ಹೇಳ್ದ, ಎರಡು ರೂಪಾಯಿ ತುಂಬ ಹೆಚ್ಚಾಯಿತು, ಒಂದು ರೂಪಾಯಿ ಮಾಡಿಕೊಡು ಎಂದು ಹೇಳಿದ. ಒಂದು ತೆಂಗಿನಕಾಯಿಗೆ ಎರಡು ರೂಪಾಯಿ ಜಾಸ್ತಿ ಆಯಿತು, ಅದಕ್ಕೆ ಏನು ಮಾಡಿ ನನಗೆ ಒಂದು ರೂಪಾಯಿಗೆ ಒಂದು ತೆಂಗಿನಕಾಯಿ ಕೊಡಿ ಅಂತ ಹೇಳಿ ಈರಣ್ಣ ಕೇಳ್ದ. ಆಗ ಆಗಲ್ಲ. ಆವಾಗ ಏನಾಯಿತು, ಆಗಲ್ಲ ರೀ, ನಾವು ಪೇಟೆಯಿಂದ ತಂದು ಮಾರುತ್ತೇವೆ, ನಾವು ಕೊಳ್ಳುವ ಬೆಲೆಯೇ ಒಂದು ಕಾಲು ರೂಪಾಯಿ ಎಂದ ಅಂಗಡಿಯಾತ. ಎಷ್ಟು ನಮ್ಗೆ ಅಷ್ಟು ಕೊಡೋಕೆ ಒಂದು ರೂಪಾಯಿ ಕೊಡೋಕ್ಕಾಗಲ್ಲ, ನಾವು ಪೇಟೆಯಿಂದ ತರುವಾಗೇನೆ ನಮಗೆ ಒಂದು ಕಾಲು ರೂಪಾಯಿ ಆಗುತ್ತೆ, ನಿನ್ಗೆ ಹೆಂಗೆ ಒಂದು ರೂಪಾಯಿ ಕೊಡಲಿ? ಒಂದು ಕಾಲು ರೂಪಾಯಿ ಅಂದರೆ ಒಂದು ರೂಪಾಯಿ ಇಪ್ಪತ್ತೈದು ಪೈಸಾ. ಒಂದು ರೂಪಾಯಿ ಜೊತೆಗೆ ಇಪ್ಪತ್ತೈದು ಪೈಸಾ ಸೇರಿಸಿದ್ರೆ ಏನಾಗುತ್ತೆ, ಒಂದು ಕಾಲು ರೂಪಾಯಿ ಆಗುತ್ತೆ. ಆವಾಗ ಹೇಳ್ದ, ಇಲ್ಲ ಕೊಡೋಕ್ಕಾಗಲ್ಲ ಅಂತ. ಅಂದರೆ ಪೇಟೆಯಲ್ಲಿ ಒಂದು ಕಾಲು ರೂಪಾಯಿಗೆ ಒಂದು ತೆಂಗಿನಕಾಯಿ ಸಿಗುತ್ತದೆ ಎಂದು ಕೇಳಿದ ಈರಣ್ಣ. ಏನಂತ ಹೇಳ್ದ, ಹಾಗಾದರೆ ನಾನು ಪೇಟೆಗೆ ಹೋದರೆ ಅಲ್ಲಿ ಒಂದು ಕಾಲು ರೂಪಾಯಿಗೆ ಒಂದು ರೂಪಾಯಿ ಇಪ್ಪತ್ತೈದು ಪೈಸಕ್ಕೆ ನನಗೆ ಒಂದು ತೆಂಗಿನಕಾಯಿ ಸಿಗುತ್ತಾ ಅಂತ ಕೇಳಿದಾಗ ಇನ್ನೂ ಕಡಿಮೆ ಬೆಲೆಗೆ ಸಿಕ್ಕರೂ ಸಿಗಬಹುದು ಎಂದ ಅಂಗಡಿಯವ. ಪೇಟೆಗೆ ಹೋಗಿ ಏಕೆ ತರಬಾರದು ಎಂದುಕೊಂಡ ಈರಣ್ಣ ಪೇಟೆಯ ದಾರಿ ಹಿಡಿದೇ ಬಿಟ್ಟ. ಹಂಗಾದರೆ ನಮ್ಮಮ್ಮ ಎರಡು ರೂಪಾಯಿ ಕೊಟ್ಟಿದ್ದಾರಲ್ವ, ನಾನು ಪೇಟೆಗೆ ಹೋದರೆ ನನಗೆ ಒಂದು ಕಾಲ್ಗಿಂತ ಕಡಿಮೆ ಸಿಕ್ಕಿದ್ರೆ ಯಾಕೆ ತರಬಾರ್ದು ಅಂತ ಹೇಳಿ ಈರಣ್ಣ ಪೇಟೆಗೆ ಹೊರಟ. ಪೇಟೆಯಲ್ಲಿಯ ಒಂದು ದೊಡ್ಡ ಅಂಗಡಿಯ ಮುಂದೆ ನಿಂತು ತೆಂಗಿನಕಾಯಿ ಹೇಗೆ ಎಂದಾಗ ಒಂದು ರೂಪಾಯಿಗೆ ಒಂದು ಅಂತ ಹೇಳ್ದ. ಅವನು ಹೇಳಿದ, ನನ್ನ ನಾನು ತರೋದಕ್ಕೆ ನನಗೆ ಒಂದು ಕಾಲು ರೂಪಾಯಿ ಆಗುತ್ತೆ ಅಂತ. ಅಂಗಡೀಲಿ ಹೋಗಿ ಕೇಳಿದಾಗ ಅವ್ರ ಪೇ ಅಂಗಡಿಯವರು ಮತ್ತೆ ಪೇಟೆಯಲ್ಲಿ ಏನು ಹೇಳಿದ್ರು, ಒಂದು ರೂಪಾಯಿ ಅಂತ ಕೇಳಿದ್ರು, ಇನ್ನೂ ಇಪ್ಪತ್ತೈದು ಪೈಸೆ ಕಡಿಮೆನೇ ಹೇಳಿದ್ರು. ಆವಾಗ ಈರಣ್ಣ ಒಂದು ರೂಪಾಯಿ ತುಂಬ ಹೆಚ್ಚಾಯಿತು, ಎಂಟಾಣಿಗೊಂದು ಕೊಡೋದಿಲ್ಲವೇ ಎಂದ ಈರಣ್ಣ. ಆವಾಗ ಏನಂದ, ಮತ್ತೆ ಜಿಪುಣತನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಒಂದು ರೂಪಾಯಿ ತುಂಬ ಜಾಸ್ತಿ ಆಯಿತು, ನನಗೆ ಎಂಟಾಣಿ, ಎಂಟಾಣಿ ಅಂದರೆ ಐವತ್ತು ಪೈಸಾ, ಇದು ಕಾಣಿಸ್ತಿದೆಯಲ್ವಾ, ಐವತ್ತು ಪೈಸಕ್ಕೆ ಒಂದು ಕೊಡಿ ಅಂಥೇಳಿ ಕೇಳ್ದ. ಆವಾಗ ಅವನು ಅಂಗಡಿಯವನು ಹೇಳ್ದ, ಇಲ್ಲ ರೀ, ತೆಂಗಿನ ತೋಟದ ಮಾಲೀಕರಿಂದಲೇ ನಾವು ಎಂಟಾಣಿಗೆ ಕೊಳ್ಳುತ್ತೇವೆ, ನೀವು ತೋಟಕ್ಕೆ ಹೋದರೆ ಎಂಟಾಣಿಗೊಂದು ಕಾಯಿ ಸಿಕ್ಕೀತು ಎಂದ. ಇಲ್ಲ, ನಿಮಗೆ ಐವತ್ತು ಪೈಸಕ್ಕೆ ನಾವು ತೋಟದಿಂದ ತಂದರೆ ನಮ್ಗೆ ಐವತ್ತು ಪೈಸಾ, ಇನ್ನು ಐವತ್ತು ಪೈಸೆ ಲಾಭ ಬರುತ್ತೆ, ನೀವು ತೋಟಕ್ಕೆ ಹೋದರೆ ನಿಮ್ಗೆ ಐವತ್ತು ಪೈಸಕ್ಕೆ ಸಿಗಬಹುದು ಅಂತ. ಈರಣ್ಣ ತೆಂಗಿನ ತೋಟದತ್ತ ನಡೆದೇ ಬಿಟ್ಟ. ಅವನು ಊರಿಂದ ಪೇಟೆ ಅಂಗಡಿ, ಮನೆಯಿಂದ ಅಂಗಡಿಗೆ ಹೋದ, ಅಂಗಡಿಯಿಂದ ಪೇಟೆಗೆ ಬಂದ. ಈಗ ಪೇಟೆಯಿಂದ ಏನು ಮಾಡ್ದ, ಐವತ್ತು ಪೈಸೆಗೆ ಸಿಗುತ್ತೆ ಅಂತೇಳಿ ತೆಂಗಿನ ತೋಟದ ಕಡೆನೇ ಹೊರಟ. ತೆಂಗಿನಕಾಯಿಯ ರಾಶಿಯ ಮುಂದೆ ನಿಂತಿದ್ದ ತೋಟದ ಮಾಲೀಕ ಈರಣ್ಣನನ್ನು ತೋಟಕ್ಕೆ ಸ್ವಾಗತಿಸಿದ. ಆ ತೋಟದ ಮಾಲೀಕನ ಕೆಲಸ ಏನು, ಅವನ ತೋಟದಲ್ಲಿ ಬೆಳೆದಿರೋಂತಹ ತೆಂಗಿನಕಾಯಿಗಳನ್ನ ಯಾರಾದ್ರು ತೊಗೊಳಕ್ಕೆ ಬರ್ತಾ ಇದ್ದಾರೆ ಅಂತ, ಯಾರೋ ತುಂಬ ಕಾಯಿ ತೊಗೊಂಡೋಗಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿ ಏನು ಮಾಡ್ದ, ಬನ್ನಿ ಬನ್ನಿ ಅಂಥೇಳಿ ಕರೆದ. ತೆಂಗಿನಕಾಯಿ ಹೇಗೆ ಕೊಡುತ್ತೀರಿ ಎಂದ ಈರಣ್ಣ. ಎಂಟಾಣಿಗೊಂದು ಎಂದ ತೋಟದ ಯಜಮಾನ. ಆವಾಗ ಮತ್ತೆ ಅವ್ರಿಗೆ ಕೇಳ್ದ, ಎಷ್ಟು ರೂಪಾಯಿ ಅಂದರೆ ಐವತ್ತು ಪೈಸಾ, ಎಂಟಾಣಿಗೊಂದು ಅಂತ. ಆವಾಗ ಇವನು ಹೇಳ್ದ, ಎಂಟಾಣಿಗೊಂದು ಅಂತ ಅವನು ತೋಟದ ಮಾಲೀಕ ಹೇಳ್ದ. ತುಂಬ ಹೆಚ್ಚಾಯಿತು, ನಾಲ್ಕಾಣೆಗೊಂದು ಕೊಡಿ ಎಂದ. ಐವತ್ತು ಪೈಸನು ಎರಡು ರೂಪಾಯಿಂದ ಐವತ್ತು ಪೈಸೆಗೆ ಇಳಿದ್ರೂ ಅವ್ನ ದುರಾಸೆ ತಪ್ಪಲಿಲ್ಲ. ಏನು ಹೇಳ್ದ, ಇಲ್ಲ ಐವತ್ತು ಪೈಸಾ ಜಾಸ್ತಿ ಆಗುತ್ತೆ, ನನಗೆ ನಾಲ್ಕಾಣಿ, ನಾಲ್ಕಾಣಿ ಅಂದರೆ ಇಲ್ಲಿ ಚಿತ್ರದಲ್ಲಿದೆ ಅಲ್ವಾ, ಇದು ಇಪ್ಪತ್ತೈದು ಪೈಸಾ, ನನಗೆ ಇಪ್ಪತ್ತೈದು ಪೈಸಕ್ಕೆ ಒಂದು ಕೊಡಿ ಅಂಥೇಳಿ ಕೇಳ್ದ. ಮರದಿಂದ ಕಾಯಿ ಕೀಳುವ ಆಳಿಗೆ ನಾವು ಪ್ರತಿ ಕಾಯಿಗೆ ನಾಲ್ಕಾಣೆ ಕೊಡುತ್ತೇವೆ, ಬೇಕಾದರೆ ನೀವೇ ಮರ ಹತ್ತಿ ಕಾಯಿ ಕಿತ್ತುಕೊಳ್ಳಿ, ಆಗ ನಾಲ್ಕು ಆಗ ನಾಲ್ಕಾಣೆಯನ್ನೇ ಕೊಡಿ ಎಂದ ಯಜಮಾನ. ಏನು ಹೇಳ್ತಾನೆ, ನಾವು ಒಂದು ಮರದಿಂದ ತೆಂಗು ಒಂದು ತೆಂಗಿನಕಾಯಿ ಕೀಳೋದಕ್ಕೇ ಕೀಳೋದಕ್ಕೆ ಐವ ಇಪ್ಪತ್ತೈದು ಪೈಸೆ ನಾಲ್ಕಾಣೆ ಕೊಡ್ತೀವಿ, ನೀವೇ ಮರ ಹತ್ಬಿಟ್ಟು ತೆಂಗಿನಕಾಯಿ ಕಿತ್ಕೊಳ್ಳಿ, ನಿಮಗೆ ಇಪ್ಪತ್ತೈದು ಪೈಸದಂಗೆ ನಾಲ್ಕಾಣೆ ಹಂಗೆ ಕೊಡ್ತೀನಿ ಅಂತ ತೋಟದ ಮಾಲೀಕ ಹೇಳ್ದ. ಹತ್ ಮರ ಹತ್ತಿದರೆ ನಾಲ್ಕಾಣೆ ಉಳಿಯುತ್ತ ಉಳಿಯುತ್ತದೆ ಎಂದು ಯೋಚಿಸಿದ ಈರಣ್ಣ ಬಾವಿಯ ಕಡೆ ವಾಲಿದ್ದ.
ಬಾವಿಯ ಕಡೆ ವಾಲಿ ನಿಂತಿದ್ದ ದೊಡ್ಡ ಮರವನ್ನು ಸರಸರ ಏರಿ ಒಂದು ಕಾಯಿ ಹರಿದು ಕೆಳಗೆ ಹಾಕಿದ. ಇನ್ನೇನು ಇಳಿಯಬೇಕೆನ್ನುವಷ್ಟರಲ್ಲಿ ಕಾಲು ಜಾರಿತು. ಆದರೆ ಕೈಯಿಂದ ತೆಂಗಿನ ಗರಿಯನ್ನು ಹಿಡಿಯು ಹಿಡಿದಿದ್ದರಿಂದ ಅದನ್ನು ಹಿಡಿದು ಜೋತು ಬಿದ್ದ. ಕಾಯಿ ಒಂದು ಕಿತ್ಕೊಂಡ ನೋಡ್ರಿ, ಬಾವಿ ಇದು ತೆಂಗಿನ ಮರ, ತೆಂಗಿನ ಮರ ಈ ಬಾವಿ, ಬಾವಿ ಪಕ್ಕ ಒಂದು ತೆಂಗಿನ ಮರ ಇತ್ತು. ಅಲ್ಲಿ ಏನು ಮಾಡ್ದ, ಹತ್ಬಿಟ್ಟ. ಐವತ್ತು ನಾಲ್ಕಾಣೆ ಉಳಿಯುತ್ತೆ ಅಂಥೇಳಿ ಇನ್ನೇನು ಇಳಿಬೇಕು ಅನ್ನೋಷ್ಟರಲ್ಲಿ ಏನಾಯಿತು, ಅವ್ನ ಕಾಲು ಜಾರ್ತು. ಈ ಗರಿನ ಹಿಡ್ಕೊಂಡು ಅವನು ನಿಂತ್ಕೊಂಡ. ಆವಾಗ ಅಷ್ಟರಲ್ಲಿ ಇಬ್ಬರು ಒಂಟೆ ಸವಾರರು ನೀರಿಗಾಗಿ ತೋಟಕ್ಕೆ ಬಂದರು. ತನ್ನ ಪ್ರಾಣ ಉಳಿಸಬೇಕೆಂದು ಈರಣ್ಣ ಅವರಲ್ಲಿ ವಿನಂತಿಸಿಕೊಂಡ. ಈ ಬಾವಿಯಲ್ಲಿ ನೀರನ್ನ ತಗೊಳ್ಳೋದಕ್ಕೋಸ್ಕರ ಏನು ಮಾಡಿದ್ರು, ಒಂಟೆ ಸವಾರರು ಅಲ್ಲಿಗೆ ಬಂದರು. ಈರಣ್ಣ ತೆಂಗಿನ ಮರದಲ್ಲಿ ಗರಿ ಹಿಡ್ಕೊಂಡು ನೇತಾಡ್ತಿದ್ದ. ಆವಾಗ ನನ್ನನ್ನು ಕೆಳಗೆ ಇಳಿಸಿದರೆ ನಿಮಗೆ ಎರಡು ರೂಪಾಯಿ ಕೊಡುತ್ತೇನೆ ಎಂದು ಹೇಳಿದ. ಆ ಎರಡು ರೂಪಾಯಿ ತೆಂಗಿನಕಾಯಿಗೆ ಅಂತ ತಂದಿದ್ನಲ್ವ, ಅದನ್ನು ಕೊಡ್ತೀನಿ, ನನ್ನನ್ನು ಮರದಿಂದ ಕೆಳಗೆ ಇಳಿಸಿ ಅಂತ ಹೇಳಿ ಹೇಳ್ದ. ಆವಾಗ ಒಬ್ಬ ಒಂಟೆ ಸವಾರ ಏನು ಮಾಡ್ದ, ಅದನ್ನು ಕೇಳಿದ. ಮೊದಲನೆಯವ ಒಂಟೆ ಸವಾರ ತನ್ನ ಒಂಟೆಯನ್ನು ತಂದು ಕೆಳಗೆ ನಿಲ್ಲಿಸಿ ಅದರ ಮೇಲೆ ನಿಂತು ಈರಣ್ಣನ ಕಾಲು ಹಿಡಿದು ಇಳಿಸಿ ಇಳಿಸಿಕೊಳ್ಳಬೇಕೆನ್ನುವಷ್ಟರಲ್ಲಿ ಒಂಟೆ ಮುಂದೆ ಹೋಗಿಬಿಟ್ಟಿತ್ತು. ಆಗ ಒಂಟೆ ಸವಾರನು ಈರಣ್ಣನ ಕಾಲು ಹಿಡಿದು ಜೋತು ಬಿದ್ದು ಹೇಳಿದ, ಮಹಾಶಯ, ನೀನು ಕೈ ಬಿಟ್ಟರೆ ನಾವಿಬ್ಬರೂ ಸಾಯುತ್ತೇವೆ. ನನಗೆ ನಿನಗೆ ನಾನು ನಾಲ್ಕು ರೂಪಾಯಿ ಕೊಡುತ್ತೇನೆ, ಕೈ ಬಿಡಬೇಡ. ಇನ್ನೇನು ಈರಣ್ಣನ ಇಳಿಸ್ಕೊಬೇಕು, ಒಂಟೆನ ಕೆಳಗೆ, ಒಂಟೆ ಕೆಳಗೆ ಇಟ್ಕೊಂಡು ಅವ್ನ ಕಾಲು ಹಿಡ್ಕೊಂಡು ಇಳಿಸ್ತಾ ಇದ್ದಾನೆ ಅನ್ನೋಷ್ಟ್ರಲ್ಲಿ ಒಂಟೆ ಮುಂದೆ ಹೋಗ್ಬಿಡ್ತು. ಆವಾಗ ಈರಣ್ಣನ ಕಾಲು ಹಿಡ್ಕೊಂಡು ಒಂಟೆ ಸವಾರ ಮತ್ತೆ ಜೋತೆ ಬಿದ್ದ. ಆವಾಗ ಹೇಳ್ದ, ನೀನು ಬಿಟ್ಟರೆ ನಾವಿಬ್ಬರು ಬಾವಿಗೆ ಬೀಳ್ತೀವಿ, ನಾನೇ ನಿನಗೆ ನಾಲ್ಕು ರೂಪಾಯಿ ಕೊಡ್ತೀನಿ, ದಯವಿಟ್ಟು ಏನು ಮಾಡು, ನಿನ್ನ ಕೈನ ಬಿಡಬೇಡ ಅಂತ ಈರಣ್ಣನಿಗೆ ಒಂಟೆ ಸವಾರ ಕೇಳ್ಕೊಂಡ. ಎರಡನೆಯ ಒಂಟೆಯ ಮೇಲಿದ್ದವನು ಅವನನ್ನು ಇಳಿಸಬೇ ಇಳಿಸಬೇಕೆಂದು ಒಂಟೆಯನ್ನು ತಂದು ನಿಲ್ಲಿಸಿ ಅದರ ಬೆನ್ ಅದರ ಮೇಲೆ ನಿಂತು ತನ್ನ ಸಂಗಡಿಗನ ಕಾಲು ಹಿಡಿದ. ಇಳಿಯಬೇಕೆನ್ನುವಷ್ಟರಲ್ಲಿ ಒಂಟೆ ಮುಂದೆ ಹೋಗಿ ಅವನು ಮೊದಲನೆಯವನಂತೆಯೇ ಜೋತು ಬಿದ್ದ. ಅವನು, ಗೆಳೆಯ, ನೀನು ಕೈ ಬಿಟ್ಟರೆ ನಾವಿಬ್ಬರೂ ಸಾಯುತ್ತೇವೆ, ನಿನಗೆ ಎಂಟು ರೂಪಾಯಿ ಕೊಡುತ್ತೇನೆ, ಕೈ ಬಿಡಬೇಡ ಎಂದು ಹೇಳ್ದ. ಏನು ಮಾಡ್ದ, ನಾನು ನಿನಗೆ ಎಂಟು ರೂಪಾಯಿ ಕೊಡ್ತೀನಿ, ದಯವಿಟ್ಟು ಕೈ ಬಿಡಬೇಡ ಅಂಥೇಳಿ ಹೇಳ್ದ. ಒಬ್ರಿಗೊಬ್ರು ನೇತಾಕೊಂಡು ನಿಂತ್ಕೊಂಡಿದ್ರು, ಒಬ್ರು ಕಾಲು ಒಬ್ಬರು ಹಿಡ್ಕೊಂಡು ಈರಣ್ಣ ಮೇಲೆ ಗರಿ ಹಿಡ್ಕೊಂಡು ನಿಂತಿದ್ದ. ಆವಾಗ ಎರಡನೇ ಒಂಟೆ ಸವಾರ ಹೇಳ್ದ, ನಾನೇ ನಿನಗೆ ಎಂಟು ರೂಪಾಯಿ ಕೊಡ್ತೀನಿ, ನೀನು ಕೈ ಬಿಡಬೇಡ, ನೀನು ಕೈ ಬಿಟ್ಟರೆ ನಾವಿಬ್ಬರು ಸತ್ತೋಗ್ತೀವಿ ಅಂತ ಹೇಳಿ ಹೇಳ್ದ.
ಈ ಮಾತು ಕೇಳಿ ಈರಣ್ಣನಿಗೆ ಸಿಟ್ಟು ಬಂತು. ತನ್ನ ದುರಾಸೆಯ ಬುದ್ಧಿಯನ್ನು ಪ್ರದರ್ಶಿಸುತ್ತಾ ಹೀಗೆ ಹೇಳಿದ. ಆವಾಗ ಅವನಿಗೆ ಕೋಪ ಬಂತು. ನಾನು ಫಸ್ಟ್ ಮೇಲೆ ಇಟ್ಕೊಂಡಿರೋನು, ನಾನು ಕೈ ಬಿಟ್ಟರೆ ಇಬ್ಬರು ಬಿದ್ದೋಗ್ತಾರೆ ಅಂತ ಹೇಳಿ ಅವನಿಗೆ ಎಂಟು ರೂಪಾಯಿ ಏಕೆ ಕೊಡುತ್ತಿ, ನಿಮ್ಮಿಬ್ಬರ ಭಾರ ನನ್ನ ಕೈಯಲ್ಲಿದೆ, ನಾನು ಕೈ ಬಿಟ್ಟರೆ ನೀವಿಬ್ಬರೂ ಸಾಯುತ್ತೀರಿ ಎಂದು ಜೋರು ಮಾಡಿದ. ಅವನಿಗೆ ನೀನು ಎಂಟು ರೂಪಾಯಿಯನ್ನು ಕೊಡ್ತೀಯ, ನಾನು ನಿಮ್ಮಿಬ್ಬರು ಭಾರನ ಹಿಡ್ಕೊಂಡು ನಿಂತಿರೋದು ಅಂತ ಹೇಳಿ. ಅದಕ್ಕೆ ಮಧ್ಯದಲ್ಲಿ ಜೋತು ಬಿದ್ದ ಇದ್ದವನು ಹೇಳ್ದ, ಆಗಲಪ್ಪ, ನನ್ನ ನಾಲ್ಕು ರೂಪಾಯಿ ಮತ್ತು ಅವನ ಎಂಟು ರೂಪಾಯಿ ನಿನಗೆ ಕೊಡುತ್ತೇವೆ, ದಯಮಾಡಿ ನಮ್ಮ ಜೀವ ಉಳಿಸು ಎಂದು ಅಂಗಲಾಚಿದ. ನಂದು ನಾಲ್ಕು ರೂಪಾಯಿ ಪ್ಲಸ್ ಅವನದು ಎಂಟು ರೂಪಾಯಿ, ಟೋಟಲು ಹನ್ನೆರಡು ರೂಪಾಯಿ ನಿನಗೆ ಕೊಡ್ತೀವಿ, ನಿಂದ ನೀನು ಕೈ ಬಿಡಬೇಡ, ನಮ್ಮ ಜೀವ ಉಳಿಸು ಅಂತ ಕೇಳ್ಕೊಂಡ. ನಾಲ್ಕಾಣಿ ಉಳಿಸಲಿಕ್ಕೆ ಮರವೇರಿದ ಮರವೇರಿದೆ ತನಗೆ ಹನ್ನೆರಡು ರೂಪಾಯಿ ಲಾಭವಾಗಿದ್ದಕ್ಕೆ ಈರಣ್ಣ ಖುಷಿಯಿಂದ ಉಬ್ಬಿ ಹೋದ. ಏನು ಮಾಡ್ದೆ, ಎರಡು ರೂಪಾಯಿಯಲ್ಲಿ ನಾನು ಉಳಿಸ್ಕೊಳ್ಳೋದಕ್ಕೋಸ್ಕರ ಏನು ಮಾಡಿದೆ, ಬಂದು ನಾಲ್ಕಾಣೆ ಉಳಿಸೋದಕ್ಕೋಸ್ಕರ ಮರ ಹತ್ತದೆ, ಇವಾಗ ನನಗೆ ಹನ್ನೆರಡು ರೂಪಾಯಿ ಲಾಭ ಸಿಕ್ಕಿದೆ ಅಂತ ಹೇಳಿ ಈರಣ್ಣ, ಯಾರು ಈರಣ್ಣ ಇಲ್ಲಿದ್ದಾನೆ ನೋಡಿ. ಈರಣ್ಣ ಏನು ಮಾಡ್ದ, ನನಗೆ ಹನ್ನೆರಡು ರೂಪಾಯಿ ಲಾಭ ಸಿಕ್ತು ಅಂಥೇಳಿ ಖುಷಿಯಿಂದ ಏನು ಮಾಡ್ದ, ಉಬ್ಬಿ ಹೋದ. ಹಾಗೆ ಬಾ ದಾರಿಗೆ ಎಂದು ಖುಷಿಯಿಂದ ಎರಡೂ ಕೈಯಿಂದ ಚಪ್ಪಾಳೆ ತಟ್ಟಿದ. ಚಪ್ಪಾಳೆ ತಟ್ಟುತ್ತಿದ್ದಂತೆಯೇ ಮೂವರು ಆಳು ಬಾವಿಯಲ್ಲಿ ಬಿದ್ದರು. ಖುಷಿ ಆಯಿತು, ನನಗೆ ಹನ್ನೆರಡು ರೂಪಾಯಿ ಲಾಭ ಬಂತು ನನ್ನ ನಾಲ್ಕಾಣೆ ಉಳ್ಸೋಕೆ ಹೋಗಿದ್ದಕ್ಕೆ ಅಂತ ಮೂರು ಜನನು ಬಾವಿ ಒಳಗೆ ಬಿದ್ದೋದ್ರು. ಈರಣ್ಣ ನಾಲ್ಕಾಣೆ ಉಳ್ಸೋದಕ್ಕೆ ಎರಡು ರೂಪಾಯಿಂದ ನಾಲ್ಕಾಣೆ ಕಾಯಿ ಸಿಗುವಾಗ ಐವತ್ತು ಪೈಸೆಗೆ ಸಿಗ್ತಿತ್ತು, ಅವನಿಗಿನ್ನ ಒಂದೂವರೆ ರೂಪಾಯಿ ಉಳಿತಾ ಇತ್ತು. ಆದರೂ ಅವನು ದುರಾಸೆ ಬಿಡಲಿಲ್ಲ. ಕೊನೆಗೆ ಹನ್ನೆರಡು ರೂಪಾಯಿ ಸಿಗುತ್ತೆ ಅಂತ ದುರಾಸೆ ಮಾಡೋದಕ್ಕೋಸ್ಕರ ಏನು ಮಾಡ್ದ, ಅವನು ಬಾವಿ ಒಳಗೆ ಬಿದ್ದ. ಇದೇ ದುರಾಸೆಯ ಫಲ. ಈರಣ್ಣನ ದುರಾಸೆಯಿಂದ ಅವನೇನಾದ, ಬಾವಿ ಒಳಗೆ ಬಿದ್ದೋದ. Thank you.